ಕುಡ್ದಿದ್ನಂತೆ, ಅದನ್ನೇನು ಬಿಡಿಸಿ ಹೇಳೋದು. ಮೀಡಿಯಾದವ್ರ ಜೊತೆ ಕಿರಿಕ್, ನಿಮ್ಮಿಂದಾನೇ ಇದೆಲ್ಲ ಆಗ್ತಿರೋದು ಅಂತ. ಫಸ್ಟು ಇವನು ಓಡಿಸಿದ್ರು, ಇವನ್ ಯಾಕೋ ಅತಿ ಆದಾಗ ಬೆನ್ನಟ್ಕೊಂಡು ಬಂದು ಒದ್ದು ಕರ್ಕೊಂಡು ಬಂದು ಸ್ಟೇಷನಲ್ಲಿ ಕೂಡಿಸ್ಕೊಂಡ್ರು. ನೋಡಿ ಒಂದ್ಸಲ ಪೂರ್ತಿ. ಕೆಲಸಿಲ್ಲ ಬಗಸಿಲ್ಲ, ಇದು ಬೇರೆ ಕೇಡು.
ಊರಿಗೆಲ್ಲ ಉಪದೇಶ ಮಾಡ್ತಾ ಇದ್ದಂಥ ಸ್ವಯಂ ಘೋಷಿತ ರಾಷ್ಟ್ರವಾದಿ ಪತ್ರಕರ್ತರು ಕುಡಿಯೋ ನೀರಲ್ಲಿ ಉಚ್ಚೆ ಉಯ್ದಂತೆ ಆ ರೀತಿ ಆಗೋಯ್ತು ನೋಡಿ. ನ್ಯೂಸ್ ಫೋರ್ಟೀನಲ್ಲಿ ಭಾಸ್ಕರ್ ಪ್ರಸಾದ್ ಅವರು ಏನು ಪ್ರಸಾರ ಮಾಡಿದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ. ರಾತ್ರಿಯಿಂದ ನಾನು ಗಮನಿಸ್ತಾ ಬರ್ತಾ ಇದ್ದೀನಿ. ಭಾಸ್ಕರ್ ಪ್ರಸಾದ್ ಅವರಿಗೆ ವಾಟ್ಸಾಪ್ನಲ್ಲಿ ಕನ್ಫರ್ಮ್ ಮಾಡಿಕೊಂಡೆ. ರಾತ್ರಿಯಿಂದ ಗಮನಿಸ್ಕೊಳ್ತಾ ಬರ್ತಾ ಇದ್ದೀನಿ ಎಷ್ಟು ಕನ್ನಡದ ಚಾನೆಲ್ಗಳು ಇದರ ಬಗ್ಗೆ ಪ್ರಸಾರ ಮಾಡಿದ್ವು. ರಸ್ತೆಯಲ್ಲಿ ತೂರಾಡಿದ ಪತ್ರಕರ್ತ, ರಸ್ತೆಯಲ್ಲಿ ತೂರಾಡಿದ ಸುವರ್ಣ ವಾಹಿನಿಯ ಮುಖ್ಯಸ್ಥ, ರಸ್ತೆಯಲ್ಲಿ ತೂರಾಡಿದ ajithhanumakkanavar ಯಾತಕ್ಕೆ ತೂರಾಡಿದ್ರು? ಭಾಸ್ಕರ್ ಪ್ರಸಾದ್ ಹೇಳ್ತಾ ಇರೋದು ಸತ್ಯನ ಸುಳ್ಳ? ಆ ಗಿಲ್ಲಿ ಬಾರ್ ವಿಚಾರವನ್ನ ಹೇಳ್ತಾರಲ್ಲ, ಅದು ಸತ್ಯನ ಸುಳ್ಳ? ಅವ್ರ ಜೊತೆಲಿದ್ದಂತಹ ಹೆಣ್ಮಗಳು ನೋಡಿ, ಮುಖವನ್ನ ಬ್ಲರ್ ಮಾಡಿ ತೋರಿಸಿದ್ದಾರೆ ಭಾಸ್ಕರ್ ಪ್ರಸಾದ್ ಅವರು. ನ್ಯೂಸ್ ಚಾನೆಲ್ಗಳವರು ಒಂದು ಸಣ್ಣ ವಿಚಾರವನ್ನು ಹಿಡ್ಕೊಂಡು ಎಳಿತಾರೆ ಎಳಿತಾರೆ ಎಳಿತಾರೆ, ಅಸಹ್ಯ ಬರೋ ತರ ಮಾಡ್ತಾರಲ್ಲ. ಉದಾಹರಣೆಗೆ ದರ್ಶನ್ ವಿಚಾರ, ತೊಂಬತ್ತು ದಿನಗಳಿಂದ ದರ್ಶನ್ ಹಿಡ್ಕೊಂಡು ಟಿ ಆರ್ ಪಿಗೋಸ್ಕರ ಎಳಿತಾ ಇದ್ದಾರಲ್ಲ, ದರ್ಶನ್ ಅಭಿಮಾನಿಗಳನ್ನ ಅಪಮಾನ ಮಾಡ್ತಿದ್ರಲ್ಲ. ಪವಿತ್ರ ಗೌಡನ ತಮ್ಮ ನಿಮಗೆ ಕೆಲಸ ಇಲ್ಲ ಅಂದಿದ್ದನ್ನೇ ಶೆಡ್ಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಇಡೀ ಒಂದು ತಿಂಗಳು ಪೂರ್ತಿ ಅದನ್ನ ಟ್ರೋಲ್ ಮಾಡ್ಕೊಂಡು ಸಂಭ್ರಮಿಸಿದ್ರಲ್ಲ. ಅವರದೇ ಸಹೋದ್ಯೋಗಿ ajithhanumakkanavar ತೂರಾಡ್ತಾ ಇದ್ದಾರೆ. ಯಾತಕ್ಕೆ ತೂರಾಡ್ತಾ ಇದ್ದಾರೆ? ಏನಕ್ಕೆ ತೂರಾಡ್ತಾ ಇದ್ದಾರೆ? ಭಾಸ್ಕರ್ ಪ್ರಸಾದ್ ನ್ಯೂಸ್ ಫೋರ್ಟೀನ್ ಅವ್ರು ಹೇಳಿದ ಸತ್ಯನ ಸುಳ್ಳ? ಇದರ ಬಗ್ಗೆ ಯಾರಾದ್ರೂ ಮಾತಾಡಿದ್ರ? ಯಾರು ಮಾತಾಡೋದಿಲ್ಲ. ಯಾಕೆಂದ್ರೆ ಅವರ ಮನೆ ವಿಚಾರ, ಯಾರು ಮಾತಾಡೋದಿಲ್ಲ. ಇದೇನ ಬದ್ಧತೆ? ಇದೇನ ನೀವು ನ್ಯೂಸ್ ಮಾಡುವಂಥದ್ದು? ನಾ ರಾತ್ರಿಯಿಂದ ಎಲ್ಲ ಚಾನೆಲ್ಗಳನ್ನ ಗಮನಿಸ್ತಾ ಬರ್ತಾ ಇದ್ದೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ಚಾನೆಲ್ಗಳು ಚೀಮಾರಿ ಆಗ್ತಾ ಇದ್ದಾರೆ, ಚೀಮಾರಿ ಆಗ್ತಾ ಇದ್ದಾರೆ. ಒಂದು ಕಡೆ ಸೌಜನ್ಯಗೆ ಏನೋ ಥ್ರೆಡ್ ಬೇರೆ ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತೇಳಿ ಸಂತೋಷ್ ರಾವ್ ಪರವಾಗಿ ಮಾತನಾಡಿದ್ದಂತಕ್ಕೆ ಸೌಜನ್ಯ ಶಾಪದಿಂದ ಈ ತರ ಆಯ್ತು, ಮುಖವಾಡ ಕಳಚಿತು ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ದರ್ಶನ್ ಅಭಿಮಾನಿಗಳು ಕಾಯ್ತಾ ಇದ್ರು, ಈ ವ್ಯಕ್ತಿ ಮಾಡ್ತಾ ಇದ್ದಂತಹ ಏನು ರೊಚ್ಚಿಗೆ ಎಬ್ಬಿಸ್ತಾ ಇದ್ನಲ್ಲ, ದರ್ಶನ್ ಅಭಿಮಾನಿಗಳು ಕಾಯ್ತಾ ಇದ್ರು, ಟ್ರೋಲ್ ಆಗ್ತಾ ಇದ್ದಾರೆ, ಟ್ರೋಲ್ ಆಗ್ತಾ ಇದ್ದಾರೆ. ನಿಜಕ್ಕೂ ಆಘಾತಕಾರಿ ವಿಚಾರ ಏನ್ ಗೊತ್ತಾ? ಒಬ್ಬ ಪತ್ರಕರ್ತ ಈ ರೀತಿಯಾಗಿ ತಪ್ಪುಗಳನ್ನ ಮಾಡಿದಾಗ ಯಾವ ಪತ್ರಕರ್ತನೂ ಸಹ ಬಾಯಿ ತೆಗಿತಾ ಇಲ್ಲ. ವಿಸ್ತಾರ ಚಾನೆಲ್ನ ಹರಿಪ್ರಕಾಶ್ ಕೋನೆಮನೆ ಏಕಾಏಕಿ ಭಾರತೀಯ ಜನತಾ ಪಕ್ಷಕ್ಕೆ ಹೋದಾಗ ಅದರ ಬಗ್ಗೆ ಯಾರೂ ಖಂಡಿಸ್ಲಿಲ್ಲ. ವಿಶ್ವೇಶ್ವರ ಭಟ್ರು A B C report certificate ಇಲ್ಲದೇನೆ ಸರ್ಕಾರಿ ಜಾಹೀರಾತುಗಳನ್ನು ತೆಗೆದುಕೊಳ್ತಾ ಇದ್ದಾರೆ ಅಂತೇಳಿ ಒಂದು ವೆಬ್ಸೈಟ್ ನಲ್ಲಿ ಪ್ರಕಟ ಆಗಿದ್ರೆ ಅದನ್ನ ಯಾರೂ ಖಂಡಿಸ್ಲಿಲ್ಲ. ಹೆಲಿಕಾಪ್ಟರ್ ಇಂದ ಮನಿ ಬರ್ತದೆ, ಅದು ಬರುತ್ತೆ, ಇದು ಬರುತ್ತೆ ಅಂತೇಳಿ ಬರೀ ಕ್ಷಮೆಗಳನ್ನ ಕೇಳಿದಂಥವ್ರನ್ನ ಯಾರೂ ಖಂಡಿಸ್ಲಿಲ್ಲ. ಇವ್ರಿಗೆ ಯಾರಿಗೂ ಬೇಕಾಗಿಲ್ಲ. ಇವತ್ತು ಲಾಯರ್ ಜಗದೀಶ್ ಅವರು ಹೇಳ್ತಾರೆ ಎಪ್ಪತ್ತೈದು ಲಕ್ಷ ರೂಪಾಯಿಗೆ ಡೀಲ್ ಆಗಿತ್ತು ಮುನಿರತ್ನನ ಕೇಸು ಅಂತೇಳಿ. ಎಲ್ಲಿದ್ದಾರೆ ಇವ್ರದ್ದು? ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಸೌಜನ್ಯ ಪ್ರಕರಣದಲ್ಲಿ ಏನೆಲ್ಲ ಮಾಡಿ ಏನೆಲ್ಲ ಮಾಡಿದಂಥ ವ್ಯಕ್ತಿ, ಒಬ್ಬ ಪತ್ರಕರ್ತ, ಒಂದು ಸ್ಯಾಟಲೈಟ್ ಚಾನೆಲ್ ಆದ್ರೂ ಕರೆಕ್ಟ್ ಆಗಿದೆಯಾ? ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಯಾವತ್ತು ಅತಿಯಾದ್ರೆ ಅಮೃತವು ವಿಷ ಅಂತಾರಲ್ಲ, ಅದನ್ನ ಅದು ಇವತ್ತು ಅಜಿತ್ ಹನುಮಕ್ಕನವರಿಗೆ ಕರೆಕ್ಟಾಗಿ ಒಪ್ಪುತ್ತೆ. ಈಗಲೂ ಸಹ ಅಜಿತ್ ಹನುಮಕ್ಕನವರು ನಾ ರಾಷ್ಟ್ರವಾದಿ ಪತ್ರಕರ್ತ, ನಾ ರಾಷ್ಟ್ರವಾದಿ ಪತ್ರಕರ್ತ ಅಂತ ಹೇಳ್ಕೊಂಡು ಸ್ಟುಡಿಯೋದಲ್ಲಿ ಕುತ್ಕೊಂಡು ಒಂದು ಕಡೆ ಮಹಮ್ಮದಿಯರನ್ನ ಟಾರ್ಗೆಟ್ ಮಾಡ್ತಾ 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 ಒಂದು ಕಡೆ ಅವರನ್ನು ದ್ವೇಷ ಕಟ್ಕೊಂಡ್ರು, ಮತ್ತೊಂದು ಕಡೆ ದರ್ಶನ್ನ ಟಾರ್ಗೆಟ್ ಮಾಡ್ತಾ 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 ದರ್ಶನ ಲಕ್ಷಾಂತರ ದರ್ಶನ್ ಅಭಿಮಾನಿಗಳನ್ನ ದ್ವೇಷ ಕಟ್ಕೊಂಡ್ರು. ಮತ್ತೆ ಇವರ ಚಾನೆಲ್ ಅನ್ನ ನಡೆಸೋದಾದ್ರೆ ಹೇಗೆ? ಇದುವರೆಗೂ ಇವರು ರಾಷ್ಟ್ರವಾದಿ ಪತ್ರಕರ್ತರು, ಹಿಂದುತ್ವವಾದಿಗಳು ಅಂತ ಹೇಳ್ಕೊಳ್ತಾರಲ್ಲ, ಇದುವರೆಗೂ ಸುವರ್ಣ ವಾಹಿನಿ ಒಂದನೇ ಸ್ಥಾನಕ್ಕೆ ಏನಾದ್ರೂ ಏರಿದ್ಯಾ? ಇದು ವಾಸ್ತವ ಸತ್ಯ. ಅರ್ಥ ಮಾಡ್ಕೊಳ್ಬೇಕು. ಅಜಿತ್ ಹನುಮಕ್ಕನವರು ಈಗಲಾದ್ರೂ ಅರ್ಥ ಮಾಡ್ಕೊಳ್ಬೇಕು, ನಾನು ಮಾಡಿದ್ದೇ ಸರಿ ಅಂತ ಹೋಗ್ಬಾರ್ದು. ಇವತ್ತು ನೋಡಿ, ಅವರು ಮಾಡಿದ್ದಂತ, ಅವರು ತೂರಾಡ್ತಾ ಇದ್ದಂತ, ಕೂತಿದ್ದಂತ, ಒಂದು ಹೆಣ್ಮಗಳಿದ್ದಂತಹ, ಕಾರ್ನಲ್ಲಿ ಕೂರಿಸಿದ್ದಂತಹ, ಇನ್ನು ಭಾಸ್ಕರ್ ಪ್ರಸಾದ್ ಹೇಳಿದ್ರು ಬಹಳ ದೊಡ್ಡದ ವಿಡಿಯೋ ಇದೆ ಸರ್, ಅದು ಬೇಡ, ಪ್ರಸಾರ ಮಾಡೋದು ಬೇಡ, ನೋಡೋಣ ಮುಂದಕ್ಕೆ ಅನ್ನೋ ಮಾತನ್ನು ರಾತ್ರಿ ಹೇಳಿದ್ರು ಅವರು. ಸಣ್ಣ ವಿಚಾರವನ್ನ ಸಿಕ್ಬಿಟ್ರೆ ಎಳಿತಾರೆ ಎಳಿತಾರೆ ಎಳಿತಾರಲ್ಲ, ಯಾಕೆ ಈ ವಿಚಾರವನ್ನ ಸ್ಯಾಟಲೈಟ್ ಚಾನೆಲ್ಗಳು ಎಳಿತಾ ಇಲ್ಲ? ದರ್ಶನ್ ಮಿಡಲ್ ಫಿಂಗರ್ ತೋರಿಸ್ಬಿಟ್ರು, ದರ್ಶನ್ ಮಿಡ್ಲ್ ಫಿಂಗರ್ ತೋರಿಸ್ಬಿಟ್ರು ಅಂತ ಹೇಳ್ತೀರಲ್ಲ ನೀವು. ಮಿಡ್ಲ್ ಫಿಂಗರ್ ತೋರಿಸಿ ಧ್ಯಾನ ಮಾಡ್ತಾ ಇದನ್ನ ಮಿಡ್ಲ್ ಫಿಂಗರ್ ತೋರಿಸ್ಬಿಟ್ಟು ಅಂತೇಳಿ ಒಳ್ಳೆ ಧನ ಇದ್ದಂಗವನೇ ಅವನು, ಐವಾನ ಇದ್ದಂಗವನೇ ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡಿದ್ರಲ್ಲ. ಇವತ್ತು ಮಾತಾಡಿ, ಇವತ್ತು ಯಾಕೆ ಮಾತಾಡ್ತಾ ಇಲ್ಲ ವಿಚಾರವನ್ನ? ಬೇರೆಯವ್ರಿಗೊಂದು ನೀತಿ, ನಿಮ್ಗೊಂದು ನೀತಿನ?
ಈ ಹೊತ್ತಿಗಾಗಲೇ ಅಜಿತ್ ಹನುಮಕ್ಕನವರು ಇದ್ರ ಬಗ್ಗೆ ಸ್ಪಷ್ಟನೆ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಇವತ್ತಿಗಾಗಲೇ ದರ್ ಅಜಿತ್ ಹನುಮಕ್ಕನವರು ನನ್ನ ತಪ್ಪು ತನ್ನ ತಪ್ಪನ್ನ ತಿಳ್ಕೊಂಡು ಕ್ಷಮೆ ಕೇಳಬೇಕಾಗಿತ್ತು, ಕೇಳಿಲ್ಲ. ಈ ಸಮಯಕ್ಕಾಗಲೇ ಅಜಿತ್ ಹನುಮಕ್ಕನವರು ನಾನು ತಪ್ಪು ಮಾಡಿದ್ದೇನೆ, ನಾನು ಈ ಹುದ್ದೆಯಲ್ಲಿ ಮುಂದುವರಿಯೋಕ್ಕೆ ನನಗೆ ಏನೋ ನಾನು ನಾಲಾಯಕ್ಕಿದ್ದೀನಿ ಅಂತೇಳಿ ರಾಜೀನಾಮೆ ಕೊಡಬೇಕಾಗಿತ್ತು, ಮಾಡಲಿಲ್ಲ. ಇದು ದೊಡ್ಡ ತಪ್ಪಲ್ಲ, ಇದು ಸಣ್ಣ ತಪ್ಪೇ. ಭಾಸ್ಕರ್ ಪ್ರಸಾದ್ ಹೇಳ್ತಾರಲ್ಲ, ಎಲ್ಲರೂ ಮಾಡುವಂಥದ್ದೇ. ಆದರೆ ಸಾರ್ವಜನಿಕ ಜೀವನದಲ್ಲಿದ್ದಾಗ ನಾನು ಸರಿ ಇದ್ದು ಇನ್ನೊಬ್ಬರಿಗೆ ಬುದ್ಧಿ ಹೇಳಬೇಕು, ನಾನು ಸರಿ ಇದ್ದು ಇನ್ನೊಬ್ಬರಿಗೆ ಬುದ್ಧಿ ಹೇಳಬೇಕು. ದರ್ಶನ್ ಕುಡ್ಕೊಂಡು ತಿನ್ಕೊಂಡು ಅವ್ರ ಹೆಂಡತಿಗೆ ಹೊಡಿತಾನೆ, ಅವ್ರ ಹೆಂಡತಿ ಬುದ್ಧಿ ಹೇಳ್ಬೇಕಾಗಿತ್ತು ಅಂತ ಹೇಳುವಂತ ವ್ಯಕ್ತಿ ಈ ವ್ಯಕ್ತಿನೇ ಕುಡ್ಕೊಂಡು ತೂರಾಡ್ತಾ ಇದ್ದಾನೆ ಅಂತೇಳಿ ಸುದ್ದಿ ಬರ್ತಾ ಇದೆ. ಅದು ಕುಡ್ಕೊಂಡು ತೂರಾಡಿದ್ರು, ಮತ್ತೊಂದು ತೂರಾಡಿದ್ರು. ಒಂದು ಹೆಣ್ಮಗಳು ಬೇರೆ ಜೊತೆಲಿದ್ಲು, ಆಮೇಲೆ ಗಿಲ್ಲಿ ಬಾರ್ ಅಂತ ಹೇಳ್ತಾ ಇದ್ದಾರೆ. ಮಾಹಿತಿ ಇಲ್ಲದೆ, ವಿಡಿಯೋಗಳಿಲ್ಲದೆ ಭಾಸ್ಕರ್ ಪ್ರಸಾದ್ ಪ್ರಸಾರ ಮಾಡ್ತಾರ? ಅದಕ್ಕೆ ನಾವು ಹೇಳೋದು, ಒಬ್ಬ ಪತ್ರಕರ್ತ ಪ್ರಾಮಾಣಿಕವಾಗಿ ಸತ್ಯವನ್ನ ಸತ್ಯ ಅಂತ ಹೇಳ್ಬೇಕು. ನಾವು ಯಾತಕ್ಕೋಸ್ಕರವಾಗ ನಿಮ್ಮ Akshara Media ದಲ್ಲಿ ಪದೇ ಪದೇ ಆ ನ್ಯೂಸ್ ಫೋರ್ಟೀನ್ ಫೋರ್ಟೀನ್ ಅವರು ಅಷ್ಟೇನೆ, ಪತ್ರಕರ್ತರೇ ನೀವು ಬದಲಾವಣೆ ಆಗಿ ಅಂತ ಯಾತಕ್ಕೆ ಕೇಳ್ತೀವಿ ಅಂತಂದ್ರೆ, ಯಾವತ್ತಿದ್ರೂ ಸಹ ಇಡೀ ಪತ್ರಕರ್ತರು ಅವರ ತಪ್ಪುಗಳು ಒಂದಲ್ಲ ಒಂದು ದಿವಸ ಹೊರಗಡೆ ಬಂದೇ ಬರುತ್ತೆ. ಇವತ್ತು ಕನ್ನಡದ ನ್ಯೂಸ್ ಚಾನೆಲ್ಗಳು ಟಿವಿ ನೈನ್ ರಂಗನಾಥ್ ಭಾರದ್ವಾಜ್, ವಿಷ್ಣುದಾಸ ಶರ್ಮಾ ಅವರಿಂದ ಛೀಮಾರಿ ಹಾಕಿಸ್ಕೊಂಡಿರುವಂಥದ್ದು, ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರು ಕ್ಷಮೆ ಕೇಳಿರುವಂತ ಎಷ್ಟು ವಿಡಿಯೋಗಳಿದಾವೆ. ಇವಾಗ ತೂರಾಡ್ತಾ ಇರುವಂತಹ ಒಂದು ವಿಡಿಯೋ ಬಂತು. ಪಬ್ಲಿಕ್ ಟಿವಿಯ ರಂಗಣ್ಣ ಅಂತ ಹಿರಿಯ ಪತ್ರಕರ್ತರು ಇಲ್ಲದ ವಿಚಾರಗಳನ್ನ ಮಾಡಿ ಮಾಡಿ ಚಿಪ್ಪಿನ ವಿಚಾರ, ಹೆಲಿಕಾಪ್ಟರ್ ಮನೆ ವಿಚಾರ, ಭೂಕಂಪದ ವಿಚಾರ, ರಂಗನಾಥ್ ವಿಚಾರ, ಶಿವಕುಮಾರ ಸ್ವಾಮಿಯ ಫೋಟೋ ವಿಚಾರ, ಎಲ್ಲಾ ವಿಚಾರಗಳಿಗೂ ಸಹ ಮುಖ್ಯಮಂತ್ರಿಗಳು ಏನೋ ಚೇಸ್ ಮಾಡಿರುವಂತ ವಿಚಾರ, ಎಲ್ಲಾ ವಿಚಾರಗಳಿಗೂ ಕ್ಷಮೆ ಕೇಳಿ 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 ರಂಗನಾಥ್ ಅವರು, ರಂಗಣ್ಣನವರು ಅವರು ಒಂದ್ ಕಡೆ ಆದ್ರು. ಇನ್ನು ಪವರ್ ಟಿವಿಯ ರಾಕೇಶ್ ಶೆಟ್ರು ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೆಣ್ಣನ್ನ ನಿಂದನೆ ಮಾಡಿ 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 ಮೂಲೆ ಗುಂಪಾದ್ರು. ಅಲ್ಲಿ ವರ್ಕ್ ಮಾಡ್ತಾ ಇದ್ದಂತ ಚಂದನ್ ಶರ್ಮಾ ಸೌಜನ್ಯ ಕೂಸೆ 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 ಅನ್ಕೊಂಡು ವಿಸ್ತಾರ ಚಾನೆಲ್ ಹೊಟ್ಟೋದ್ರು. ವಿಸ್ತಾರ ಚಾನೆಲ್ ಇದ್ದ ಹರಿಪ್ರಕಾಶ್ ಕೋಣೆ ಮನೆಯವರು ಬಿಜೆಪಿಗೆ ಹೊಟ್ಟೋದ್ರು. ಇನ್ನು ಉಳಿದಿರೋದು ಯಾವ ಚಾನೆಲ್ಗಳು? ಎಲ್ಲರೂ ಇದೇ ರೀತಿ ಆದ್ರೆ ಮತ್ತೆ ಬದ್ಧತೆ ಎಲ್ಲಿದೆ ನಿಮಗೆ? ಬದ್ಧತೆ ಎಲ್ಲಿದೆ ನಿಮಗೆ? ಅಜಿತ್ ಹನುಮಕ್ಕನವರು ಯಾವತ್ತಿಗೂ ಸಹ ನಾನು ಮಾಡ್ತಾ ಇರುವಂಥದ್ದು ತಪ್ಪು ಅಂತ ಅವ್ರಿಗೆ ಅನ್ಸಿದ್ದಿದ್ರೆ ದ್ವೇಷ ಮಾಡ್ತಿರ್ಲಿಲ್ಲ.
ದ್ವೇಷ ಮಾಡ್ತಿರ್ಲಿಲ್ಲ. ಸೌಹಾರ್ದತೆಯಿಂದ ತನ್ನ ಪತ್ ಪತ್ರಿಕೋದ್ಯಮದ ನೀತಿ ನಿಯಮಗಳಿಂದ ಅವರನ್ನ ತಿದ್ದುತ್ತಾ ಇದ್ರು. ಮಾರ್ಗದರ್ಶಕರಾಗಬೇಕೇ ಹೊರತು ಡಿಕ್ಟೇಟರ್ಶಿಪ್ ಮಾಡಬಾರ್ದ್ರಿ. ನೀವು ಡಿಕ್ಟೇಟರ್ಗಳಲ್ಲ. ನೀವು ನೀವು ಒಂದು ರಾಜಕೀಯ ಪಕ್ಷದ ಹಿಡ್ ಹಿಡಿತದಲ್ಲಿರುವಂತಹ ಪತ್ರಕರ್ತರೆಲ್ಲ ಕಾಲಾಳುಗಳಾಗಿ ಕೆಲಸ ಮಾಡ್ತಾ ಇದ್ದೀರಿ. ನೀವು ಕಾಲಾಳುಗಳಾಗಿ ಕೆಲಸ ಮಾಡ್ತಾ ಇದ್ದೀರಿ. ಇಡೀ ಪ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಕೆಲಸ ಮಾಡ್ತಿರೋರು ನೀವು ಕಾಲಾಳುಗಳಾಗಿ. ಒಂದು ಚಾನೆಲ್ನ ಮುಖ್ಯಸ್ಥ ಒಂದು ಭಾರತೀಯ ಜನತಾ ಪಕ್ಷದ ಸಂಸದನಾಗಿರ್ತಾನೆ, ಮತ್ಯಾವುದೋ ಪಕ್ಷದ ಕೈ ಹಿಡಿತದಲ್ಲಿರುತ್ತೆ. ಹಾಗಾದ್ರೆ ನಿಮಗೆ ಸ್ವತಂತ್ರ ಎಲ್ಲಿದೆ? ಸ್ವತಂತ್ರ ಎಲ್ಲಿದೆ? ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾ ಇದೆ, ಅದರ ಬಗ್ಗೆ ಸುದ್ದಿ ಮಾಡೋಕ್ಕೆ ನಿಮಗೆ ಆಗ್ತಾ ಇಲ್ಲ. ಆ ಸೌಜನ್ಯ ಪ್ರಕರಣದಲ್ಲಿ ಯಾರಾದ್ರೂ ಒಬ್ಬರಾದ್ರೂ ಮಾತಾಡಿದ್ರ ಲೋಗೋಗಳು ಇಟ್ಕೊಂಡು ಮಾತಾಡ್ದಂತಾರು ಯಾತಕ್ಕೆ ನಿಮ್ಮ ಮೇಲೆ ಸಿಟ್ಟು ಬರುತ್ತೆ? ನಿಮ್ಮ ನಡವಳಿಕೆಗಳ ಮೇಲೆ ಯಾಕೆ ಸಿಟ್ಟು ಬರುತ್ತೆ ಅಂತಂದ್ರೆ ಇದೇ ವಿಚಾರಕ್ಕೆ ಸಿಟ್ಟು ಬರೋದು. ಅನ್ಯಾಯ ಆಗ್ತಾ ಇರುವಂಥ ವಿಚಾರಗಳನ್ನ ದನಿ ಎತ್ತಲ್ಲ, ಯಾರನ್ನೋ ಓಲೈಸೋದಕ್ಕೆ ಯಾವುದೋ ಒಂದು ಟಿ ಆರ್ ಪಿಗೋಸ್ಕರವಾಗಿ ಇಷ್ಟೆಲ್ಲ ಮಾಡ್ತೀರಲ್ಲ ನೀವು, ನಾಚಿಕೆ ಆಗುತ್ತೆ. ಪತ್ರಿಕೋದ್ಯಮದಲ್ಲಿ ನಾವು ಇದ್ದೀವಿ, ನೀವು ಇದ್ದೀವಿ. ಇವತ್ತು ಯೂಟ್ಯೂಬ್ ಚಾನೆಲ್ಗಳೇ ಪರವಾಗಿಲ್ಲ ರೀ, ಧೈರ್ಯವಾಗಿ ಪ್ರಸಾರ ಮಾಡ್ತವೆ. ನೀವುಗಳು ಶೆಡ್ಡಿಗೆ ಹೋಗೋಣ ಬಾ ಅಂತ ಒಬ್ಬ, ಇಲ್ಲಿ ನಾನು ರಾಷ್ಟ್ರವಾದಿ ಪತ್ರಕರ್ತ, ಒಬ್ಬ ಸ ರಾಜಕಾರಣಿಯ ಮನೆ ಮದುವೆ ಮನೆಗೆ ಎಲ್ಲ ಪತ್ರಕರ್ತರು ಹೋಗಿ ಸೇರ್ಕೊಳ್ತಿರಲ್ಲ, ಒಂದ್ಸಾರಿ ನೀವು ಯೋಚನೆ ಮಾಡಿ ಸ್ನೇಹಿತರೆ. ನಿಮ್ಮ AKSHARA MEDIA ಯಾವತ್ತೂ ಸಹ ದಾರಿ ತಪ್ಪುತ್ತಿರುವಂಥವ್ರನ್ನ ಸರಿದಾರಿಗೆ ತರುವಂಥ ಪ್ರಾಮಾಣಿಕ ಪ್ರಯತ್ನ. ಒಂದು ಸಣ್ಣ ಯೂಟ್ಯೂಬ್ ಚಾನೆಲ್ ಆದರೂ ಸಹ, ಒಂದು ಪುಟ್ಟದಾದ ಯೂಟ್ಯೂಬ್ ಚಾನೆಲ್ ಆದರೂ ಸಹ ಪ್ರಾಮಾಣಿಕವಾಗಿ ವರದಿ ಮಾಡ್ತಾ ಇದ್ವಿ, ವಿಶ್ಲೇಷಣೆ ಮಾಡ್ತಾ ಇದ್ವಿ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.